ಬಾರ ಗೆಳತಿ ಹೋಳಿ ಹುಣ್ಣಿಮೆಗಿ ಬಣ್ಣ ಹಚ್ಚಕ ನನ್ನ ಮಾರಿಗಿ ಹತ್ತಿ ಒಂದ್ ಸಂಬರ ಬಸ್ಸಿ ತೀನಿ ಬಂದ ಬಸ್ ಸ್ಟ್ಯಾಂಡಿಗೆ. ಕೊಳ್ಳಾಗ ಸರ ಹೋದ ವರ್ಷ ಅದನ್ನೆಲ್ಲ ಮರೆತೆ. ಕೊಂಡ ಬಾರ ಕೆಂಪ ಡ್ರೆಸ್ಸ ಜೋಡಿಲೆ ಮಾಡು ಟೈಮ್ ಪಾಸ.
ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದ್ರಲ್ಲ, Balu Belagundi Janapada trending song. So ಇದೇ ಥರ ತ್ರೀ ಡಿ ಆನಿಮೇಷನ್ ವಿಡಿಯೋ ನಿಮ್ಮ ಫೋಟೋ ಹಾಕಿ ಹೇಗೆ ಇನ್ಸ್ಟಾಲ್ ಮಾಡೋದಪ್ಪ ಅಂತ ನಾನು ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಯಾರಾದರೂ ನೋಡಿದ್ರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸೌಂಡನ್ನು ಸ್ವಲ್ಪ ಸ್ವಲ್ಪ ಕೇಳಿಸಿರ್ತೀನಿ, ನೀವು ಫುಲ್ಲಾಗಿ ಕೇಳಬೇಕಂದ್ರೆ ನಮ್ಮ ಹೊಲ್ದಾಗಿ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸೆಂಡ್ ಮಾಡಿರ್ತೀನಿ. ಸೊ ಇನ್ಸ್ಟಾಗ್ರಾಮ್ ಐಡಿನೂ ಟೆಲಿಗ್ರಾಮಲ್ಲಿ ಅಲ್ಲಿ ಸೊ ಅದನ್ನು ಹೋಗ್ಬಿಟ್ಟು ಕೇಳ್ಬೋದು, ಓಕೆನಾ? ಸೊ ಮೊದಲಾಗಿ ನೀವು ಅಲೈಟ್ ಮೋಷನ್ ಓಪನ್ ಮಾಡಬೇಕಾಗುತ್ತೆ. ಅಲೈಟ್ ಮೋಷನ್ ಓಪನ್ ಮಾಡಿದ ತಕ್ಷಣ ಯಾವ ಥರ ಬರುತ್ತೆ ಅಂತ ಪ್ರಾಜೆಕ್ಟ್ ಅದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ಹೊಸ ನೋಡ್ತೀನಿ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ಮೊದಲಾಗಿ ಅಲೈಟ್ ಮೋಷನ್ ಓಪನ್ ಮಾಡೋಣ. ಸ್ವಲ್ಪ ವೇಟ್ ಮಾಡಿ. ಸೊ ಇಲ್ಲಿ ಕಾಣ್ತಾ ಪ್ರಾಜೆಕ್ಟ್ ಈ ಥರ ನಿಮಗೆ ಮೊದಲಾಗಿ ಈ ಥರ ಬರುತ್ತೆ. ಇದನ್ನು ಯಾವ ಥರ ಮಾಡೋದಂತ ನಾನು ಇವಾಗ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಈ ಸೈಡು ಕ್ಯಾಮ್ರಾನು ತ್ರೀ ಡಿಯನ್ನು ಆನಲ್ಲಿ ಇಟ್ಕೋಬೇಕಾಗುತ್ತೆ, ಓಕೆನಾ? ತ್ರೀ ಡಿ ಆನ್ ಆನ್ ಮಾಡ್ಬೇಕಾದ್ರೆ ಯಾವ ಥರ ಅಂದರೆ, ಸೊ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಮೊದಲಾಗಿ. ಸೊ ಮೇಲ್ಗಡೆ ಕ್ಯಾಮ್ರಾ ಕಾಣ್ತಾ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ತ್ರೀ ಡಿ ಆನ್ ಆಗುತ್ತೆ, ನಿಮಗೆ ಯೂಸ್ ಆಗುತ್ತೆ. ಇನ್ನೊಂದ್ಸರಿ ಮಾಡಿದರೆ ನಿಮಗೆ ಅಡ್ಡ ಹೋಗುತ್ತೆ, ಓಕೆನಾ? ನಾನು ಕೈನ್ ಮಾಸ್ಟರ್ ಲೋಗೋ ಕೊಟ್ಟಿರ್ತೀನಿ, ಆ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ. ಸೊ ಆ ಲೋಗೋ ತೆಗೆದುಬಿಟ್ಟು ನಿಮ್ಮ ಫೋಟೋ ಯಾವ ಥರ ಹಾಕೋದಂತ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ನಾನು ಸಿಂಪಲ್ಲಾಗಿ ಭಾಳ ಒಂದೊಂದು ಫೋಟೋ ಕ್ಲಿಕ್ ಮಾಡ್ಕೊತೀನಿ, ಓಕೆನಾ? ಸೊ ಲೇಡೀಸ್ ಫೋಟೋ ಅಂದರೆ ಎಲ್ಲ ಇದೆ. ಇಲ್ಲಿ ಲೋಗೋ ಮೇಲೆ, ಇಲ್ಲಿ ಕಲರ್ ಮೇಲೆ, ಸ್ಟಾರ್ ಮೇಲೆ. ಇಲ್ಲಿ ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ.
ಓಕೆ, ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.